ಸವಿ ಕನ್ನಡ ಮೂರನೆಯ ತರಗತಿ ಭಾಗ ಒಂದು. ಇದರಲ್ಲಿರುವಂತಹ ಪಾಠ ನಾಲ್ಕು ಕಂದ. ಇದು ಒಂದು ಪದ್ಯ. ಈ ಪದ್ಯವನ್ನು ಮೊದಲಿಗೆ ರಾಗವಾಗಿ ಹಾಡುತ್ತೇನೆ, ನಂತರ ಸಾರಾಂಶವನ್ನು ಹೇಳಿ ಅಭ್ಯಾಸ ಪ್ರಶ್ನೆಗಳಿಗೆ ಉತ್ತರಗಳನ್ನು ಹೇಳುತ್ತೇನೆ. ಪ್ರವೇಶ. ಮನೆಯಲ್ಲಿ ಅಪ್ಪ, ಅಮ್ಮ, ಅಜ್ಜ, ಅಜ್ಜಿ ಮತ್ತಿತರರು ಮಕ್ಕಳನ್ನು ಪ್ರೀತಿ ಮಾತುಗಳಿಂದ ಮುದ್ದಿಸುವುದನ್ನು ನೀನು ನೋಡಿರಬಹುದು. ಅದೇ ರೀತಿ ನಿನ್ನನ್ನೂ ಮುದ್ದು ಮಾಡಿರಬಹುದು. ನೆನಪಿಸಿಕೋ. ಇಲ್ಲಿ ಪ್ರೀತಿ ಮಾತುಗಳಿಂದ ಮುದ್ದಿಸುವ ಸಂದರ್ಭವಿದೆ. ಅದನ್ನು ನಿನ್ನ ಅನುಭವದೊಂದಿಗೆ ಹೊಂದಿಸಿ ನೋಡು. ಕೂಸು ಇದ್ದ ಮನಿಗೆ ಬೀಸಣಿಗೆ ಯಾತಕ ಕೂಸು ಕಂದಯ್ಯ ಒಳಹೊರಗ, ಕೂಸು ಕಂದಯ್ಯ ಒಳಹೊರಗ ಆಡಿದರ ಬೀಸಣಿಗೆ ಗಾಳಿ ಸುಳಿದಾವ. ಆಡಿ ಬಾನನ ಕಂದ ಅಂಗಾಲ ತೊಳೆದೇನ ತೆಂಗಿನಕಾಯಿ ತಿಳಿನೀರ, ತೆಂಗಿನಕಾಯಿ ತಿಳಿನೀರ ತಕ್ಕೊಂಡು ಬಂಗಾರ ಮಾರಿ ತೊಳೆದೇನ. ಅಳುವ ಕಂದನ ತುಟಿಯು ಹವಳಾದ ಕುಡಿ ಹಂಗ ಕುಡಿ ಹುಬ್ಬು ಬೇವಿ ನಸಳಂಗ, ಕುಡಿ ಹುಬ್ಬು ಬೇವಿ ನಸಳಂಗ ಕಣ್ಣೋಟ ಶಿವನ ಕೈಯಲಗೂ ಹೊಳೆದಂಗ. ಕಂದಾನ ಕಿರಿಕಿರಿ ಹಿಂದೇನು ಹೇಳಲಿ ಬಿಂದಿಗೆ ಹಾಲು ಸುರಿವಂದ, ಬಿಂದಿಗೆ ಹಾಲು ಸುರಿವಂದ ಚಂಜಿಯ ಚಂದ್ರಮನ ತಂದು ನಿಲ್ಲಿಸೆಂದ. ಕೂಸು ಇದ್ದ ಮನಿಗೆ ಬೀಸಣಿಗೆ ಯಾತಕ ಕೂಸು ಕಂದಯ್ಯ ಒಳಹೊರಗ, ಕೂಸು ಕಂದಯ್ಯ ಒಳಹೊರಗ ಆಡಿದರ ಬೀಸಣಿಗೆ ಗಾಳಿ ಸುಳಿದಾವ, ಬೀಸಣಿಗೆ ಗಾಳಿ ಸುಳಿದಾವ. ಈ ಪದ್ಯದ ಸಾರಾಂಶವೆಂದರೆ, ಕೂಸು ಇದ್ದ ಮನಿಗೆ ಬೀಸಣಿಗೆ ಯಾತಾಕ ಕೂಸು ಕಂದಯ್ಯ ಒಳಹೊರಗ, ಕೂಸು ಕಂದಯ್ಯ ಒಳಹೊರಗ ಆಡಿದರ ಬೀಸಣಿಗೆ ಗಾಳಿ ಸುಳಿದಾವ. ಅಂದರೆ ಕೂಸು, ಕೂಸು ಅಂದರೆ ಮಗು ಎಂದರ್ಥ. ಯಾವ ಮನೆಯಲ್ಲಿ ಚಿಕ್ಕ ಮಗು ಇರುತ್ತೋ ಆ ಮನೆಗೆ ಬೀಸಣಿಗೆ ಅವಶ್ಯಕತೆ ಇರುವುದಿಲ್ಲ ಅಂತ ಇಲ್ಲಿ ಹೇಳಿದ್ದಾರೆ. ಬೀಸಣಿಗೆ ಎಂದರೆ ಗಾಳಿ ಬೀಸಿಕೊಳ್ಳುವ ಒಂದು ಸಾಧನ. ಈ ಬೀಸಣಿಗೆ ಅವಶ್ಯಕತೆ ಇಲ್ಲ ಎಂದಿದ್ದಾರೆ. ಏಕೆಂದರೆ ಮಗು ಮನೆಯಲ್ಲಿ ಒಳಗಿಂದ ಹೊರಗೆ ಓಡಾಡುತ್ತಿದ್ದರೆ ಗಾಳಿ ಬೀಸಿದ ಅನುಭವವಾಗುತ್ತದೆ ಎಂದು ಈ ಪದ್ಯದಲ್ಲಿ ಹೇಳಿದ್ದಾರೆ.
ಆಡಿಬಾ ನನ್ನ ಕಂದ ಅಂಗಾಲ ತೊಳೆದೇನ ತೆಂಗಿನಕಾಯಿ ತಿಳಿನೀರ, ತೆಂಗಿನಕಾಯಿ ತಿಳಿನೀರ ತಕ್ಕೊಂಡು ಬಂಗಾರ ಮಾರಿ ತೊಳೆದೇನ. ತನ್ನ ತಾಯಿ ತನ್ನ ಮಗುವಿಗೆ ನೀನು ಹೋಗಿ ಆಟವನ್ನು ಆಡಿಕೊಂಡು ಬಾ, ನೀನು ಆಟವಾಡಿ ಬಂದ ಮೇಲೆ ನಿನ್ನ ಮುದ್ದಾದಂತಹ ಪುಟಾಣಿ ಅಂಗಾಲುಗಳನ್ನು ನಾನು ತೊಳೆಯುತ್ತೇನೆ, ಅದರ ಜೊತೆಗೆ ತೆಂಗಿನಕಾಯಿಯ ತಿಳಿನೀರನ್ನು ತೆಗೆದುಕೊಂಡು, ಅಂದರೆ ಎಳನೀರನ್ನು ತೆಗೆದುಕೊಂಡು ಬಂಗಾರದಂತಹ ನಿನ್ನ ಮಾರಿಯನ್ನು, ಮಾರಿ ಅಂದರೆ ಮುಖ, ಈ ಮುಖವನ್ನು ನಾನು ತೊಳಿತೀನಿ ಎಂದು ತಾಯಿ ತನ್ನ ಮಗುವಿಗೆ ಇಲ್ಲಿ ಹೇಳ್ತಾ ಇದ್ದಾಳೆ. ಮೂರನೆಯ ಪದ್ಯ. ಅಳುವ ಕಂದನ ತುಟಿಯು ಹವಳಾದ ಕುಡಿಹಂಗ, ಕುಡಿಹುಬ್ಬು ಬೇವಿ ನಸಳಂಗ, ಕುಡಿಹುಬ್ಬು ಬೇವಿ ನಸಳಂಗ ಕಣ್ಣೋಟ ಶಿವನ ಕೈಯಲಗು ಹೊಳೆದಂಗ. ಅಂದರೆ ಅಳುವ ಕಂದನ ತುಟಿಯು ಹವಳಾದ ಕುಡಿಯಂಗೆ, ಹವಳ ಎಂದರೆ ಒಂದು ಬಗೆಯ ಮುತ್ತು, ಆ ಮುತ್ತಿಗೆ ಹೋಲಿಕೆ ಮಾಡಿದ್ದಾರೆ. ಜೊತೆಗೆ ಅಳುತ್ತಿರುವ ಮಗುವಿನ ಕುಡಿಹುಬ್ಬನ್ನು ಬೇವಿನ ಹೆಸಳಿಗೆ ಹೋಲಿಸಿದ್ದಾರೆ. ಹೆಸಳು ಅಂದರೆ ಒಂದು ಹೂವಿನ ಎಳೆ, ಇದಕ್ಕೆ ಮಗುವಿನ ಹುಬ್ಬನ್ನು ಹೋಲಿಸಿದ್ದಾರೆ. ಹಾಗೆ ಆ ಮಗುವಿನ ಕಣ್ಣೋಟ ಹೇಗಿದೆ ಎಂದರೆ ಶಿವನ ಕೈಯಲ್ಲಿರುವ ಕತ್ತಿ ಹೇಗೆ ಮಿಂಚುತ್ತದೋ ಹಾಗೆ ಆ ಮಗುವಿನ ಕಣ್ಣೋಟ ಪಳಪಳ ಅಂತ ಹೊಳಿತಾ ಇದೆ ಎಂದು ಇಲ್ಲಿ ಹೇಳಿದ್ದಾರೆ. ಕಂದಾನ ಕಿರಿಕಿರಿ ಇಂದೇನು ಹೇಳಲಿ, ಬಿಂದಿಗೆ ಹಾಲು ಸುರಿವಂದ, ಬಿಂದಿಗೆ ಹಾಲು ಸುರಿವಂದ ಚಂಜಿಯ ಚಂದ್ರಮನ ತಂದು ನಿಲ್ಲಿಸೆಂದ. ಕೊನೆ ಪದ್ಯದಲ್ಲಿ ಕಂದಾನ ಕಿರಿಕಿರಿ ಅಂದರೆ ಮಗುವಿನ ಕಾಟವನ್ನು ಏನು ಅಂತ ಹೇಳಲಿ, ಮಗು ತುಂಬಾ ಕಾಟ ಕೊಡ್ತಾ ಇದೆ, ಏತಕ್ಕಾಗಿ ಅಂದರೆ ಬಿಂದಿಗೆ ಹಾಲನ್ನು ಸುರಿತಾ ಇದೆ ಅನ್ನೋ ರೀತಿ ಕಾಣಿಸುವಂತಹ ಆಕಾಶದಲ್ಲಿರುವ ಚಂದಮನನ್ನು ಅಂದರೆ ಚಂದ್ರನನ್ನು ತಂದುಕೊಡು ಎಂದು ಮಗು ಇಲ್ಲಿ ಒಂದೇ ಸಮನೆ ಹಠ ಮಾಡ್ತಿದೆ ಎಂದು ಈ ಪದ್ಯದಲ್ಲಿ ಹೇಳಲಾಗಿದೆ..